ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಕೇವಲ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ತಿಳಿಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ ಪ್ರತಿ ಶುಕ್ರವಾರ ಬೆಳಗ್ಗೆ 10:20ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಶನಿವಾರ ಮಧ್ಯಾಹ್ನ 3:40ಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio. ನಾನು ನಿಮ್ಮ ರೇಡಿಯೋ ಗೆಳೆಯ ಚೇತನ್ ಕೆ ಬೆಳತೂರು. ಎಂದಿನಂತೆ ತಮ್ಮೆಲ್ಲರಿಗೂ ಕಾನೂನು ಸಲಹೆ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಿಯ ಕೇಳುಗರೆ, ಇಂದಿನ ನಮ್ಮ ಕಾನೂನು ಸಲಹೆ ಕಾರ್ಯಕ್ರಮದಲ್ಲಿ ಪ್ರಥಮ ವರ್ತಮಾನ ವರದಿಯ ಕುರಿತು ಮಾಹಿತಿಯನ್ನು ನೀಡಲು ನಮ್ಮ ಜೊತೆ ಇದ್ದಾರೆ Saragur ತಾಲೂಕಿನ ಹಲಸೂರು ಗ್ರಾಮದ ವಕೀಲರಾದ ಶ್ರೀಯುತ ನೂರಾಳನಾಯಕರು. ಸರ್, ಮೊದಲನೇದಾಗಿ ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಈ ದಿನ ನಮ್ಮ Saragur ತಾಲೂಕಿನ Janadhwani ಎಂಬ ರೇಡಿಯೋ ಕೇಂದ್ರದಿಂದ ಸಾರ್ವಜನಿಕರಿಗೆ ಈ ಹೆಗ್ಗಡದೇವನಕೋಟೆ ತಾಲೂಕು ಹಾಗೂ Saragur ತಾಲೂಕು, ಜಂಟಿ ತಾಲೂಕಿನ ಸಾರ್ವಜನಿಕರಿಗೆ ಈ ಸರ್ಕಾರದಿಂದ ಯಾವ ರೀತಿ ಅನ್ಯಾಯಕ್ಕೆ ಒಳಗಡೆ ಸರ್ಕಾರದಿಂದ ಹಾಗೂ ಜನಗಳಿಂದ ಹಾಗೂ ಈ ಸಣ್ಣ ಪುಟ್ಟ ಗಲಾಟೆಗಳಿಂದ ಅವರ ರಕ್ಷಣೆಗೆ ಸಲುವಾಗಿ ಹಾಗೂ ಅನ್ಯಾಯಗಳನ್ನು ತಡೆಯಲು ಸಲುವಾಗಿ ಸರ್ಕಾರವು ಮಾಡಿಕೊಂಡಿದ್ದ ಒಂದು ಪೊಲೀಸ್ ವ್ಯವಸ್ಥೆಯಲ್ಲಿ ಅವನ ಹಕ್ಕುಗಳನ್ನು ಕಸಿದುಕೊಂಡಾಗ ಅದನ್ನು ಭದ್ರತೆಯನ್ನು ಪಡೆಯಲು, ನೆರವನ್ನು ಪಡೆಯಲು ಸಂಬಂಧಪಟ್ಟ ಆಯಾಯ ತಾಲೂಕಿನ ಅಲ್ಲಿ ನಡೆದ ಘಟನೆಗಳಿಗೆ ಸಂಬಂಧಪಟ್ಟಂತೆ ಆಯಾಯ ಅಧಿಕಾರಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟ ಪೊಲೀಸ್ ವ್ಯವಸ್ಥೆಯಲ್ಲಿ ದೂರನ್ನು ಕೊಟ್ಟಾಗ ಕಷ್ಟದ ಅವನಿಗಾಗದಂಥ ತೊಂದರೆ, ಗಲಾಟೆ, ಹಿಂಸೆ, ಹತ್ಯೆ, ಇತರೆ ವಿಷಯಗಳು ಕಾನೂನು ಬಾಹಿರವಾಗಿ ಆರ್ಥಿಕ ಹಾಗೂ ರಾಜಕೀಯ ದೌರ್ಜನ್ಯದಿಂದ ಒಳಗಾದಂಥ ಬಡ ಕುಟುಂಬಸ್ಥರ ಯಾವುದೇ ವ್ಯಕ್ತಿ, ಕುಟುಂಬದ ಯಾವುದೇ ವ್ಯಕ್ತಿಗೆ ನೇರವಾಗಿ ಅವನ ಅಧಿಕಾರ ವ್ಯಾಪ್ತಿಗೆ ಒಳಪಟ್ಟಿರುವ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಅನ್ಯಾಯ ಆದಾಗ ದೂರು ಕೊಟ್ಟಾಗ ಆ ದೂರನ್ನು ಲಿಖಿತ ಮೂಲಕ, ಹೇಳಿಕೆ ಮೂಲಕ ನೀಡಿದಂಥ ಸಂದರ್ಭದಲ್ಲಿ ಆ ಸಂಬಂಧಪಟ್ಟ ಅಧಿಕಾರಿ, ಅಂದರೆ ತನಿಖಾಧಿಕಾರಿ, ಅವರ ಅಸಿಸ್ಟೆಂಟ್ ಅಧಿಕಾರಿಗಳು ಅದನ್ನು ಪಡೆದುಕೊಂಡು ರಿಜಿಸ್ಟರ್ ಮಾಡಿ ನೋಂದಾಯಿಸಿ ಆ ಮತ್ತೆ ಉಚಿತವಾಗಿ ಆ ನೊಂದ ವ್ಯಕ್ತಿಗೆ ನೀಡುವ ಒಂದು ಪ್ರತಿಯೇ ಪ್ರಥಮ ವರ್ತಮಾನ ವರದಿ. ಪ್ರಥಮ ವರ್ತಮಾನ ವರದಿಯನ್ನು ಅಪರಾಧ ಪ್ರಕ್ರಿಯೆ ಸಂಹಿತೆ 154ರ ಅಡಿಯಲ್ಲಿ ಒಬ್ಬ ಆ ಅಧಿಕಾರ ವ್ಯಾಪ್ತಿ ಹೊಂದಿರುವ ಒಬ್ಬ ಪೊಲೀಸ್ ಉನ್ನತ ಅಧಿಕಾರಿಯು, ಅಂದರೆ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಇವರು ಆ ದೂರನ್ನು ಲಿಖಿತ ದೂರು ಮತ್ತು ಹೇಳಿಕೆಯ ಮೂಲಕ ದೂರನ್ನು ಪಡೆದುಕೊಂಡು ಅದನ್ನು ಯಾರು ಅನ್ಯಾಯಕ್ಕೆ ಒಳಗಾಗಿರ್ತಾರೋ, ಯಾರು ಅನ್ಯಾಯನ ಮಾಡಿರ್ತಾರೋ ಆ ವ್ಯಕ್ತಿಗಳ ವಿರುದ್ಧ ರಿಜಿಸ್ಟರ್ ಮಾಡಿ ಸಂಬಂಧಪಟ್ಟ ನ್ಯಾಯಾಲಯಕ್ಕೆ ಒಂದು ಕಾಪಿ ಮತ್ತು ಸಂಬಂಧಪಟ್ಟ ಅವರ ಹೈಯರ್ ಆಫೀಸರ್ ಅಂದರೆ ಉನ್ನತ ಅಧಿಕಾರಿ ಅಂದರೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರಿಗೆ ಒಂದು ಕಾಪಿಯನ್ನು ವರ್ಗಾಯಿಸಿ 24 ಗಂಟೆಯೊಳಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ನ್ಯಾಯಾಲಯಕ್ಕೆ ಕೊಡುತ್ತಾರೆ. ಈ ದೂರಿನ ಆಧಾರ ಮೇಲೆ, ಈ ಪ್ರಥಮ ವರ್ತಮಾನ ಆಧಾರದ ಮೇಲೆ ಅನ್ಯಾಯಕ್ಕೆ ಒಳಗಾದಂಥ ವ್ಯಕ್ತಿಗಳು ಯಾರ್ಯಾರು ಅವನಿಗೆ ಅನ್ಯಾಯ ಮಾಡಿರ್ತಾರೋ, ಯಾರ್ಯಾರು ಅವನಿಗೆ ನೋವುಂಟು ಮಾಡಿರ್ತಾರೋ, ಯಾರ್ಯಾರು ಅವರಿಗೆ ಹಾನಿ ಮಾಡಿರ್ತಾರೋ, ಯಾರು ಅವರು ಗಲಾಟೆ ಮಾಡಿ ಅವನಿಗೆ ದೇಹಕ್ಕೆ, ಮನಸ್ಸಿಗೆ ಮತ್ತು ಇತರೆ ನಾನಾ ರೀತಿಯ ನಷ್ಟ ಉಂಟು ಮಾಡಿರ್ತಾರೋ ಅವರ ವಿರುದ್ಧ ಯಾರು ದೂರನ್ನು ಸ್ವೀಕರಿಸಿದ ವ್ಯಕ್ತಿಯು ಅದರ ಸಂಪೂರ್ಣ ಜವಾಬ್ದಾರಿ ವಹಿಸಿಕೊಂಡು ತನಿಖೆಯನ್ನು ಮಾಡುತ್ತಾರೆ. ಈ ಪ್ರಥಮ ವರ್ತಮಾನಿಯ ವರದಿಯಲ್ಲಿ ಏನು ಅಧಿಕಾರ ಇರ್ತದೆ, ಏನು ಪವರ್ ಇರ್ತದೆ ಅಂತ, ಯಾವುದೇ ನೊಂದ ವ್ಯಕ್ತಿ ದೂರನ್ನು ಸಂಬಂಧಪಟ್ಟ ಠಾಣೆಯಲ್ಲಿ ನೀಡಿದಾಗ, ಈಗ ಚಿಕ್ಕ ಮಗು, ಒಂದು ಮಗು ಇರ್ತದೆ, ಒಂದು ಮಗುವಿಗೆ ಬೆಳವಣಿಗೆ ಆಗಬೇಕಾದ್ರೆ ಮೊದಲು ಬರ್ತ್ ಡೆಲಿವರಿ ಆಯ್ತಲ್ಲ, ಆ ರೀತಿ ಈ ಪ್ರಥಮ ವರ್ತಮಾನ ವರದಿ ತಯಾರಾದಾಗ ಆ ಸಂಬಂಧಪಟ್ಟ ತನಿಖಾಧಿಕಾರಿಯು ಅದನ್ನು ಕುಲಂಕುಷವಾಗಿ ತನಿಖೆ ನಡೆದು ಈ ಗಲಾಟೆ ಅಥವಾ ಇತರೆ ಕಾರ್ಯಗಳು ನೊಂದ ವ್ಯಕ್ತಿ ಏನು ಕಂಪ್ಲೇಂಟ್ ದೂರು ಕೊಟ್ಟಿದನೋ ಅದು ನಿಜನೋ ಸುಳ್ಳೋ ಅಂದು ತನಿಖೆ ಮಾಡಿ ಅದನ್ನು ನ್ಯಾಯಾಲಯಕ್ಕೆ ಅದನ್ನು ದೋಷಾರೋಪ ಪಟ್ಟಿಯನ್ನು ಸಲ್ಲಿಸುತ್ತಾನೆ. ಯಾರು ಆರೋಪಿಗಳು, ಯಾರು ಆರೋಪ ಮಾಡಿರ್ತಾರೆ, ಅವರು ಯಾರು ಆರೋಪಿಗಳು ನಿಜವೋ, ಆ ಗಲಾಟೆ ಆಗಿದೆಯೋ, ಆ ಘಟನೆ ನಡೆದಿದೆಯೋ ಇಲ್ಲವೋ ಅಂತ ತನಿಖೆ ಮಾಡಿ ನ್ಯಾಯಾಲಯಕ್ಕೆ ಆಗಿದ್ದು ಈ ಪ್ರಥಮ ವರ್ತಮಾನಿಯ ನಂತರ ದೋಷಾರೋಪಣ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಆಗುತ್ತದೆ. ಈ ಪ್ರಥಮ ವರ್ತಮಾನ ವರದಿಯನ್ನು ಎರಡು ಮೂರು ರೀತಿಯಲ್ಲಿ ಇದು ಮಾಡ್ಬೋದು. ಒಂದು, ನೇರವಾಗಿ ಸಂಬಂಧಪಟ್ಟ ಅಧಿಕಾರಿಯ ಮುಂದೆ ಲಿಖಿತ ದೂರನ್ನು ಸಲ್ಲಿಸಬಹುದು. ಒಂದು ವೇಳೆ ಅವರು ವಿದ್ಯಾವಂತರಿಲ್ಲದಿದ್ದರೆ, ನೊಂದ ವ್ಯಕ್ತಿ ಇಲ್ಲದಿದ್ದರೆ, ನೊಂದ ವ್ಯಕ್ತಿಗಳು ಅವರು ಹೋಗಿ ಹೇಳಿಕೆಯ ಮೂಲಕ ಅವರು ದೂರನ್ನು ದಾಖಲಿಸಿ ನಂತರ ಸಂಬಂಧಪಟ್ಟ ಅಧಿಕಾರಿಯು ಪ್ರಥಮ ವರ್ತಮಾನ ವರದಿಯನ್ನು ಸಲ್ಲಿಸುತ್ತಾರೆ. ಮತ್ತು ಇನ್ನೊಂದು ಯಾವ ರೀತಿ ಅಂತಂದರೆ MLC ಮೂಲಕ, ಅಂದರೆ ಈ ಮೆಡಿಕಲ್ ವೈದ್ಯಕೀಯ ಮಾಹಿತಿಯ ಮೂಲಕ, ಅದರ ಮೂಲಕ ಪ್ರಥಮ ವರ್ತಮಾನ ವರದಿಯನ್ನು ಸಲ್ಲಿಸ್ತಾರೆ. ಯಾವ ರೀತಿ ಒಂದು ಅನಾಮಿಕ ಹೋಗಿ ತೀರ್ತೀವಿ, ಆಕ್ಸಿಡೆಂಟ್ ಆಯ್ತದೆ. ಆಕ್ಸಿಡೆಂಟ್ ಆದಾಗ ನಿಮ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ. ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಅಂತಂದಾಗ ನೀವೇನು ಮಾಡ್ತೀರಿ, ಫಸ್ಟ್ ಯಾರೋ ಒಬ್ಬರು ಅನಾಮಿಕ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. ಹಾಸ್ಪಿಟ್ಲಲ್ಲಿ MLC ಆಯ್ತದೆ. MLC ಆದ ನಂತರ ಯಾವುದೇ MLC ಆದಮೇಲೆ ಆ MLCಯ ಒಂದು ಮೆಮೊ ಏನು ಮಾಡ್ತಾರೆ, ಸಂಬಂಧಪಟ್ಟ ಹತ್ತಿರದ ಪೊಲೀಸ್ ಠಾಣೆಗೆ ಕೊಡ್ತಾರೆ. ಆ ಕೊಟ್ಟ ನಂತರ ಆ MLC ಪ್ರಕಾರ ಒಂದು ಪ್ರಥಮ ವರ್ತಮಾನ ವರದಿನ ರೆಡಿ ಮಾಡಿ ಅದನ್ನು ಸಂಬಂಧಪಟ್ಟ ನ್ಯಾಯಾಲಯಕ್ಕೆ ಮತ್ತು ಅವರ ಹೆಚ್ಚಿನ ಅಧಿಕಾರಿಗಳಿಗೆ ಒಂದು ಕಳಿಸ್ತಾರೆ. ಈ ಕಳಿಸಿದಾಗ ಆ ವರದಿಯ ಆಧಾರ ಮೇಲೇ ಎಲ್ಲ ತನಿಖೆಗಳು ನಡೆಯೋದು. ಮತ್ತು ಎಲ್ಲ ಕಂಪ್ಲೇಂಟು ಪ್ರಥಮ ವರ್ತಮಾನ ವರದಿ ಮಾಡಬೇಕು ಅಂತಂತ ಇಲ್ಲ. ಕೆಲವೊಂದು ಸೂಕ್ಷ್ಮ ಅಪರಾಧಗಳು, ಒಂದೊಂದು ಸಾಧಾರಣ ಅಪರಾಧಗಳು, ಮತ್ತು ಇನ್ನೊಂದು ವ್ಯಾಜ್ಯ ಸಿವಿಲ್ ಅಂತಂದರೆ ಆಸ್ತಿ ವ್ಯಾಜ್ಯಗಳು. ಈಗ ಅಣ್ಣ ತಮ್ಮಂದ್ರು ಬರ್ತಾರೆ, ಆಸ್ತಿ ವ್ಯಾಜ್ಯ ಒತ್ತರಿಸ್ಕೊಂಡಿದ್ದಾನೆ, ಬಂದಿದ್ದಾನೆ, ಗಲಾಟೆ ಮಾಡ್ತಾರೆ ಅಂತ ಹೇಳ್ತಾರೆ. ಆವಾಗ ಏನು ಮಾಡ್ತಾರೆ, ಚೆಕ್ ಅಂತ ಸಿವಿಲ್ ಕೇಸ್ಗಳಿದ್ದಾಗ, ಸಿವಿಲ್ ಮಾಹಿತಿಗಳಿದ್ದಾಗ ಅದರಲ್ಲಿ ಘೋರ ರೀತಿ ಅಪರಾಧ ಆಗಿದ್ದರೆ, ಅದರಲ್ಲಿ ಮಚ್ಚು, ದೊಣ್ಣೆ, ಕಡ್ಕತಿ, ಲಾಂಗು ಯೂಸ್ ಆಡಿ ಏನಾರ ಗಲಾಟೆ ಮಾಡಿದರೆ, ಅದರಲ್ಲಿ ಏನಾರ ಹಲ್ಲೆಗಳು ನಡೆದಿದ್ರೆ, ಅದರಲ್ಲಿ ಏನಾರ ಗಾಯ ಆಗಿದ್ದರೆ, ಅದರಲ್ಲಿ ಏನಾರ ಆಸ್ಪತ್ರೆಗೆ ದಾಖಲೆ ಆಗಿದೆ, ಅದನ್ನು FIR ಮಾಡ್ತಾರೆ. ಅದೇ ಪ್ರಥಮ ವರ್ತಮಾನ. ಒಂದು ವೇಳೆ ಏನು ಆಗಿದೆ, ತಳ್ಳಾಟ ಗಿಳ್ಳಾಟ ಮಾತಿನ ಚಕಮಕಿ ನಡೆದಾಗ ಅದನ್ನು ಸಂಬಂಧಪಟ್ಟಂಥ ತನಿಖಾಧಿಕಾರಿ ಹತ್ರ ದೂರು ಕೊಟ್ಟಾಗ ಅದನ್ನೇನು ಮಾಡ್ತಾರೆ ಅಂತಂದರೆ NCR non constable report ಅಂತ, ಸನ್ನೆಯವಲ್ಲದ ಅಪರಾಧಗಳು ಅಂತ ಹೇಳ್ತೀವಿ. ಅದನ್ನೇನು ಮಾಡ್ತಾರೆ, ರಿಪೋರ್ಟ್ ಮಾಡ್ಕೊಂಡಾಗ ಎದುರುಗಡೆ ಪಾರ್ಟಿ ಮತ್ತು ಇವ್ರಿಗೂ ಒಂದು ಡೇಟ್ ಕೊಟ್ಟು ಒಂದು ನೋಟಿಸು ಕೊಟ್ಟು ಅದನ್ನು ಕರೆಸಿ FIR ಆಗದೇ ರೀತಿ ಅವರು ಇದು ಸಿವಿಲ್ ಕೇಸು, ಇದೇನು ಗಲಾಟೆ ಮಾಡಬೇಡಿ ಅಂತ ಒಂದು ಭದ್ರತೆ ತಗೊಂಡು ಬಾಂಡ್ ತಗೊಂಡು ಕಳಿಸ್ತಾರೆ. ಅದು NCR ಅಂತ ಹೇಳ್ತಾರೆ. ಅದು ಅದನ್ನು ಕ್ಲೋಸ್ ಮಾಡೋಂಥ ಪವರ್ ಇರೋದು, ಅಧಿಕಾರ ಇರೋದು ಆ ಸಂಬಂಧಪಟ್ಟ ಪೊಲೀಸ್ ಠಾಣೆಯ ಅಧಿಕಾರಿಗೆ ಮಾತ್ರ ಆ ಅಧಿಕಾರ ಇರ್ತದೆ. ಆದರೆ ಒಂದು ವೇಳೆ ಪ್ರಥಮ ವರ್ತಮಾನ ವರದಿ ಅಂದರೆ FIR ಒಂದು ವೇಳೆ ರಿಜಿಸ್ಟರ್ ಆಯಿತು ಅಂತಂದರೆ ಅದನ್ನು ವಜಾ ಮಾಡೋದೇ ಆಗಲಿ, ಅದನ್ನು ಡಿಸ್ಮಿಸ್ ಮಾಡೋದೇ ಆಗಲಿ, ಅದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಅದಕ್ಕೆ ಅಧಿಕಾರ ಇರೋದು ಪ್ರೈಮ್ ಮಿನಿಸ್ಟ್ರಿಗೆ ಮಾತ್ರ, ಪ್ರಧಾನಮಂತ್ರಿಗಳಿಗೆ ಮಾತ್ರ ಅಧಿಕಾರ. ಅದು ಬಿಟ್ಟರೆ ಉಚ್ಚ ನ್ಯಾಯಾಲಯಕ್ಕೆ ಅಂದರೆ ಹೈಕೋರ್ಟ್ಗಳಿಗೆ ಮಾತ್ರ ಅಧಿಕಾರ. ಈ ಪ್ರಥಮ ವರ್ತಮಾನ ವರದಿ ನೊಂದ ವ್ಯಕ್ತಿ ಬೇಕು ಅಂತಲೇ ರಾಜಕೀಯ ವೈಷಮ್ಯ, ಹಣದ ದಬ್ಬಾಳಿಕೆಯಿಂದ ಸುಳ್ಳು FIR ಹಾಕಿದಾಗ ಅಂಥ ನೊಂದ ವ್ಯಕ್ತಿಗಳು ಸುಳ್ಳು FIR ಅಂತ ಗೊತ್ತಾದಾಗ ನೀವು ಸಂಬಂಧಪಟ್ಟ ಏನಾರು ದಾಖಲಾತಿ ಇದ್ದರೆ, ಏನಾರ ಅದಕ್ಕೆ ಸಂಬಂಧಪಟ್ಟಂಥ ತೀವ್ರ ಸ್ವರೂಪದ ಒಂದು ಸರಿಯಾದ ರೀತಿ ಬಲವಾದ ರೀತಿ ಸಾಕ್ಷ್ಯಗಳು, ಕಾರಣಗಳು, ಆಧಾರಗಳಿದ್ದರೆ ನೀವು ನೇರವಾಗಿ ಆ FIRನ ಸಂಬಂಧಪಟ್ಟ ಉಚ್ಚ ನ್ಯಾಯಾಲಯ ಹೈಕೋರ್ಟಲ್ಲಿ ವಜಾ ಮಾಡಿಸ್ಬೋದು. ವಜಾ ಮಾಡಿಸಲು ನೊಂದ ವ್ಯಕ್ತಿಗಳಿಗಿಂತ ಯಾರು ಗಲಾಟೆ ಮಾಡ್ತಿದ್ದು ಸುಳ್ಳು FIR ಅಂತ ತಿಳ್ಕೊಬತ್ತಾರಲ್ಲ ಅವರು ವಜಾ ಮಾಡಿಸ್ಬೋದು. ಅದಕ್ಕೆ ಅವ್ರಿಗೆ ಅಧಿಕಾರ ಇರುತ್ತೆ. ಅದು ಬಿಟ್ಟರೆ ಇನ್ನೂ ಯಾರಿಗೂ ಅಧಿಕಾರ ಇಲ್ಲ, ಹೈಕೋರ್ಟು ಇಲ್ಲ ಪ್ರಧಾನಮಂತ್ರಿಗಳು. ಒಂದು ವೇಳೆ ಯಾವುದೇ ವ್ಯಕ್ತಿ, ನೊಂದ ವ್ಯಕ್ತಿ ಅಥವಾ ಏನೇ ಸಣ್ಣ ಪುಟ್ಟ ಗಲಾಟೆಗಳ ಆಗಿದ್ದವು FIR ಆದಾಗ ಯಾರ ವಿರುದ್ಧ FIR ಆಗಿತ್ತು ಆ ವಿರುದ್ಧ ಆಗಿದ್ದಾಗ ತನಿಖಾ ಕಾಲದಲ್ಲಿ ಅಂದರೆ ಈ FIR ನಿಜನೋ, ಗಲಾಟೆ ನಡೀತಿದೆಯೋ ಇಲ್ವೋ ಅಂತ ಅಂಶಗಳನ್ನು ಪರಿಗಣನೆ ಮಾಡಿ ತನಿಖೆಯಲ್ಲಿ ದೃಢಪಡಲಿಲ್ಲ ಅಂದರೆ, ಸರಿಯಾದ ರೀತಿ ಸಾಕ್ಷ್ಯಾಧಾರಗಳಿಲ್ಲ ಅಂತಂದರೆ ಅಂಥ ಸಂದರ್ಭದಲ್ಲಿ ಆ ತನಿಖಾಧಿಕಾರಿ ಅಂದರೆ ಸಂಬಂಧಪಟ್ಟ ಪೊಲೀಸ್ ಇನ್ಸ್ಪೆಕ್ಟರ್, ಸಂಬಂಧಪಟ್ಟ ಆ ಅಧಿಕಾರಿ ಯಾರು ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತಾರೆ, ಯಾರು ತನಿಖೆ ಮಾಡ್ತಾರೆ, ಅವರು ಸಂಬಂಧಪಟ್ಟ ನ್ಯಾಯಾಲಯಕ್ಕೆ ಬಿ ರಿಪೋರ್ಟ್ ಅಂತ ಮಾಡ್ಬೋದು. ಬಿ ರಿಪೋರ್ಟ್ ಅಂತಂದರೆ ಇದರಲ್ಲಿ ಸರಿಯಾದ ರೀತಿ ಸಾಕ್ಷ್ಯಾಧಾರಗಳಿಲ್ಲ, ಈ ತನಿಖೆ ಕಾಲದಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳು ಸಿಗಲಿಲ್ಲದೆ ಅವರಿಗೆ ಮತ್ತು ತನಿಖೆ ಈ ಕಂಪ್ಲೇಂಟು ಸುಳ್ಳು ಮಾಹಿತಿಗಳು ಹೆಚ್ಚಿರೋದ್ರಿಂದ ಇದರಲ್ಲಿ ಈ ಕೇಸನ್ನು ಬಿ ರಿಪೋರ್ಟ್, ಯಾವುದೇ ಆಧಾರ ಸಾಕ್ಷಿಗಳಿಲ್ಲ ಅಂದರೆ ಇದನ್ನು ವಜಾ ಮಾಡೋಕ್ಕೆ ಅಂತ ಬಿ ರಿಪೋರ್ಟನ್ನು ನ್ಯಾಯಾಲಯಕ್ಕೆ ಹಾಕ್ತದೆ. ಒಂದು ವೇಳೆ ಅಧಿಕಾರಿಗಳು, ತನಿಖಾಧಿಕಾರಿಗಳು ಈ ಯಾರು ಅಪರಾಧ ಮಾಡಿರ್ತಾರಲ್ಲ, ಯಾರು ನೊಂದ ವ್ಯಕ್ತಿಗೆ ಒಡೆದು ಗಿಡದು ಮಾಡಿ ಇದು ಮಾಡ್ತಾರೆ, ಅವ್ರ ಹತ್ರ ಇನ್ವಾಲ್ವ್ಮೆಂಟ್ ಆಗಿ, ರಾಜಕೀಯವಾಗಿ ಆರ್ಥಿಕವಾಗಿ ಇನ್ವಾಲ್ವ್ಮೆಂಟ್ ಆಗಿ ಒಂದು ವೇಳೆ ಬಿ ರಿಪೋರ್ಟು ಆಗಿದ್ರು ಯಾರು ನೊಂದ ವ್ಯಕ್ತಿ, ಯಾರು FIR ದೂರು ಕೊಟ್ಟಿರುವಂಥ ವ್ಯಕ್ತಿ ಆ ದೂರನ್ನು, ಆ ಬಿ ರಿಪೋರ್ಟನ್ನು ಚಾಲೆಂಜ್ ಮಾಡುವ ಅಧಿಕಾರ ಆ ನೊಂದ ವ್ಯಕ್ತಿಗೆ ಇರುತ್ತದೆ. ಅವನು ಸರಿಯಾದ ರೀತಿ ದಾಖಲಾತಿಗಳು ಮತ್ತು ಸರಿಯಾದ ರೀತಿ ಸಾಕ್ಷ್ಯಾಧಾರಗಳು ಇಟ್ಟುಕೊಂಡು ನ್ಯಾಯಾಲಯದಲ್ಲಿ ಹಾಕಿದಂಥ ಬಿ ರಿಪೋರ್ಟು ಸರಿ ಇಲ್ಲ ಅಂತ ಅನ್ಕೊಂಡು ಅವರು ತಕರಾರು ಹಾಕಿ ಅದನ್ನು ಮತ್ತೆ ಓಪನ್ ಮಾಡಿ ಸರಿಯಾದ ರೀತಿ ತನಿಖೆ ಮಾಡಿಸುವ ಅಧಿಕಾರ ಆ ನೊಂದ ವ್ಯಕ್ತಿಗೆ ಇರುತ್ತದೆ. ಮತ್ತು ಈ ಪ್ರಥಮ ವರ್ತಮಾನ ವರದಿಯಲ್ಲಿ ಏನೇನಿರ್ತದೆ ಅಂತಂದರೆ, ಈಗ ಪ್ರಥಮ ವರ್ತಮಾನ ವರದಿಯಲ್ಲಿ ಮೊದಲಿಗೆ ಯಾವ ದಿನ ಗಲಾಟೆ ಆಯಿತು, ಯಾವ ತಾರೀಕು ಇರ್ತದೆ, ಡೇಟ್ ಇರ್ತದೆ, ಮತ್ತು ಎಷ್ಟು ಗಂಟೆಗೆ ಆ ಗಲಾಟೆ ಆಯಿತು ಅದನ್ನು ಮೆನ್ಷನ್ ಮಾಡಿರ್ತಾರೆ. ಮತ್ತು ಅದಾದ ಮೇಲೆ ಆ ಕಂಪ್ಲೇಂಟ್ದಾರ ಯಾರು, ಈ ಗಲಾಟೆ ಕೇಸದಲ್ಲಿ ಆ ಕಂಪ್ಲೇಂಟ್ದಾರರ ಸಂಪೂರ್ಣ ಮಾಹಿತಿ, ಮತ್ತು ಯಾರು ಹೊಡೆದ್ರು, ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದ್ದರು ಅನ್ನೋದು, ಯಾರ್ಯಾರು ಆರೋಪ ಹಾಕಿರ್ತಲ್ಲ ಅವರ ಆರೋಪಿಗಳು, ಅವ್ರುಗಳನ್ನ ಹೆಸರು ಮತ್ತು ವಿಳಾಸ ಸಂಪೂರ್ಣ ಜೊತೆಗೆ ಇರ್ತದೆ. ಮತ್ತು ನೀವು ಕೊಟ್ಟಂಥ ಕಂಪ್ಲೇಂಟನ್ನು ಸಂಪೂರ್ಣ ಮಾಹಿತಿ ಇರ್ತದೆ. ಅದು ಲಿಖಿತವಾಗಿ ಕೊಟ್ಟಿದ್ದರೋ ಇಲ್ಲ ಹೇಳಿಕೆ ಮೂಲಕ ಪೊಲೀಸರಿಗೆ ಹೇಳಿರ್ತದೋ ಅದಕ್ಕೆಲ್ಲ ನಿಮ್ಮ ಕಂಪ್ಲೇಂಟಲ್ಲಿರ್ತದೆ. ಮತ್ತು ಆ ಕಂಪ್ಲೇಂಟಲ್ಲಿ ಆ ಒರಿಜಿನಲ್ FIRನಲ್ಲಿ ನಿಮ್ಮ ಸಿಗ್ನೇಚರ್ ಇರ್ತದೆ, ಮತ್ತು ಅದರಲ್ಲಿ ತನಿಖಾಧಿಕಾರಿಯ ಸಿಗ್ನೇಚರ್ ಇದೆ. ಆ ಸಿಗ್ನೇಚರ್ದು ನಿಮಗೆ ಒಂದು ಪ್ರತಿಯೊಂದು ಯಾರೇ ದೂರು ಕೊಟ್ಟರು, ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಯಾರೇ ಹೋಗಿ ದೂರು ಕೊಟ್ಟರು, ಅದರ ದೂರು ರಿಜಿಸ್ಟರ್ ಆದ ನಂತರ ನಿಮಗೆ ಒಂದು ಫ್ರೀ ಒಂದು ಉಚಿತವಾಗಿ ಒಂದು ಕಾಪಿ ಕೊಡಬೇಕು. ಅದು ಕಾನೂನಿನಡಿಲಿ ಅವಕಾಶ ಇರ್ತದೆ. ಮತ್ತು ಮುಂದುವರೆದು ಪ್ರಥಮ ವರ್ತಮಾನ ವರದಿಗೆ ಸಂಬಂಧಪಟ್ಟಂತೆ ಇದರಲ್ಲಿ ತೀವ್ರ ಸ್ವರೂಪ, ಸಾಮಾನ್ಯ ಸ್ವರೂಪ, ಸೂಕ್ಷ್ಮ ಅಪರಾಧಗಳು ಎಲ್ಲ ಇರ್ತವೆ. ಈಗ ಯಾರ್ಯಾರಿಗೆ ಈ ಪ್ರಥಮ ವರ್ತಮಾನ ವರದಿಯನ್ನು ತನಿಖೆ ಮಾಡುವ ಅಧಿಕಾರವಿರ್ತವೆ? ಒಂದು, 3 ವರ್ಷದ ಒಳಪಟ್ಟು ಒಂದೊಂದು ಅಫೆನ್ಸ್, ಒಂದೊಂದು ಅಪರಾಧಗಳು ಅಂತಂದರೆ 5 ವರ್ಷ ಒಳಪಟ್ಟು ಇರ್ತವೆ. ಅದು ಅಪರಾಧದ ಅಳತೆಯ ಮೇಲೆ ತನಿಖಾ ನಡೀತದೆ. ಈಗ ಸಂಬಂಧಪಟ್ಟ ಪೊಲೀಸ್ ಠಾಣೆ SIಗೆ 3 ವರ್ಷ ಮತ್ತು 5 ವರ್ಷ ಒಳಪಟ್ಟಂಥ ಅಪರಾಧಗಳಿಗೆ ತನಿಖೆ ಮಾಡಿ ಆ ತನಿಖೆಯ ಮೇಲೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸುವ ಅಧಿಕಾರ ವ್ಯಾಪ್ತಿದೆ. ಒಂದು ವೇಳೆ ತೀವ್ರ ಸ್ವರೂಪ ಅಂದರೆ ಯಾವುದದು ಕೊಲೆ, ದರೋಡೆ, ಮತ್ತು ಅತ್ಯಾಚಾರ, ಮತ್ತು ಕಿಡ್ನಾಪ್, ಮತ್ತು ಬೇರೆ ಅಹಿತಕರ ತೀವ್ರ ಸ್ವರೂಪ ಗಲಾಟೆಗಳು, ಗ್ಯಾಂಬ್ಲಿಂಗು ಮತ್ತು ಇನ್ನು ಸ್ಕ್ಯಾಮ್ಗಳಲ್ಲಿದ್ದಾಗ ಆ ಅಧಿಕಾರವು ಆ ಸಂಬಂಧಪಟ್ಟಂಥ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು SPಗೆ ಆ ಅಧಿಕಾರ ವ್ಯಾಪ್ತಿ ಇರುತ್ತದೆ. ಆ ಪ್ರಥಮ ವರ್ತಮಾನ ವರದಿಯ ಆಧಾರ ಮೇಲೆ ಅವರು ಏನೇ ಮಾಡಿದ್ರು ಅವರು ಆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಲು ಉನ್ನತ ಅಧಿಕಾರಿಗಳಿಗೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಮತ್ತು ಆ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಅಧಿಕಾರವನ್ನು ಹೊಂದಿರುತ್ತದೆ. ಆದರೆ ಏನೇ ಅವ್ರಿಗೆ ಅಧಿಕಾರ ಇರೋದು, ಮೊದಲು ಅಧಿಕಾರ ಇರೋದು ಆ ಸಂಬಂಧಪಟ್ಟ ಅಧಿಕಾರ ವ್ಯಾಪ್ತಿ ಇರುವಂಥ SI, sub inspector, assistant SI, assistant police ಆಫೀಸರ್ಗೆ ಆ ಪ್ರಥಮ ವರ್ತಮಾನ ವರದಿಯನ್ನು ದಾಖಲಿಸಿ ಅದನ್ನು ನಂತರ ತನಿಖೆಗೆ ಉನ್ನತ ಅಧಿಕಾರಿಗಳು ಆ ಅಪರಾಧಗಳ ತೀವ್ರತೆ ಮೇಲೆ ವರ್ಗಾಯಿಸಲಾಗುತ್ತದೆ. ಮತ್ತು ಈ ಆಕ್ಸಿಡೆಂಟ್ ಸಂಬಂಧಪಟ್ಟಂತೆ ಅವು ಇದಕ್ಕೆ ಮೊದಲೇ ಆಕ್ಸಿಡೆಂಟು ಅಂತಂದರೆ ಮೊದಲೇ ಮೊದಲೇ ಆಸ್ಪತ್ರೆಗೆ ಹೋಗಬೇಕು. ಆಸ್ಪತ್ರೆನೇ ಅದಕ್ಕೆ ಸರಿಯಾದ ರೀತಿ ದಾಖಲಾತಿಗಳು, ಆ ದಾಖಲಾತಿಗಳ ಆಧಾರದ ಮೇಲೆ ನಾವು FIRನ ಸಂಬಂಧಪಟ್ಟಂಥ ಪೊಲೀಸ್ ಮುಂದೆ. ಮತ್ತು ಆ FIRನ ಒಂದು ವೇಳೆ ಕೊಟ್ಟಂಥ ನೊಂದ ವ್ಯಕ್ತಿ ಪ್ರಥಮ ವರ್ತಮಾನ ಆದ ನಂತರ 90 ದಿನಗಳ ಒಳಗೆ ಸಂಬಂಧಪಟ್ಟ ತನಿಖೆ ಅಧಿಕಾರಿ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸುವ ಅಧಿಕಾರ ಹೊಂದಿರುತ್ತದೆ. ಅವನು ಒಂದು ವೇಳೆ 6 ತಿಂಗಳ ಒಳಗೆ ಸಲ್ಲಿಸಲು ತನಿಖೆಯು ಇನ್ನೂ ಮಂದಗತಿಯಾದಾಗ ತಾವು ಸಂಬಂಧಪಟ್ಟ ಅಧಿಕಾರಿಗೆ ನನ್ನ ಕೇಸನ್ನು ಇನ್ನೂ ತನಿಖೆಯ ಹಂತದಲ್ಲಿ ಸರಿಯಾದ ರೀತಿ ಮಾಡ್ತಾಯಿಲ್ಲ, ಬೇಗ ಮುಗಿಸಿಕೊಡಿ ಅಂತ ತಾವು ಒಂದು ಅವರಿಗೆ ಅಪ್ರೋಚ್ ಮಾಡ್ಬೋದು, ಅವರು ಮನವಿ ಮಾಡ್ಬೋದು. ಯಾವುದೇ ನೊಂದ ವ್ಯಕ್ತಿಗಳು ಈ FIRಗೆ ಯಾವುದೇ ರೀತಿಯ ಬಡವ, ಕೀಳು, ಮೇಲು, ಕೆಳ ಯಾವುದೂ ತಾರತಮ್ಯ ಇಲ್ಲ. ಸರ್ಕಾರಕ್ಕಿಂತ ಭಾರತದ ಸಂವಿಧಾನದ ಅಡಿಯಲ್ಲಿ ಕೆಲವು ಕಾನೂನುಗಳನ್ನು ಮತ್ತು ಅವುಗಳಿಗೆ ಮರ್ಜ್ ಮಾಡಿ ಕೆಲವೊಂದು ನಾವು ನಮ್ಮ ಕಟ್ಟುಪಾಡುಗಳಿಗೆ, ಬದ್ಧತೆಗಳಿಗೆ ಅನುಕೂಲವಾದಂತೆ ಅಪರಾಧ ಪ್ರಕ್ರಿಯೆ ಸಂಹಿತೆಗಳನ್ನು ಮಾಡಿಕೊಂಡು ಆ ಅಪರಾಧ ಪ್ರಕ್ರಿಯೆ ಸಂಹಿತೆಯಡಿಯಲ್ಲಿ ಯಾವುದೇ ಎಲ್ಲರೂ ಸಮಾನರು, ಕಾನೂನಡಿಯಲ್ಲಿ ಎಲ್ಲರೂ ಸಮಾನರು, ಎಲ್ಲರೂ ಅವರ ಹಕ್ಕುಗಳನ್ನು ಪಡೆದುಕೊಳ್ಳಬಹುದು, ಯಾವುದೇ ತಾರತಮ್ಯ ಇಲ್ಲ, ಉಳ್ಳವರು ಇಲ್ಲವರು ಕಾನ್ಸೆಪ್ಟ್ ಮೇಲೆ ಯಾವುದೇ FIRನ ತಯಾರು ಮಾಡಲಾಗಲ್ಲ. ಯಾವುದೇ ಬಡವನಾಗಲಿ, ಶ್ರೀಮಂತನಾಗಲಿ, ಬುದ್ಧಿವಂತನಾಗಲಿ, ಅವಿದ್ಯಾವಂತನಾಗಲಿ, ಎಲ್ಲರೂ ಒಂದೇ ಒಂದೇ ಎಂಬ ಮನಸ್ಸಿನಲ್ಲಿಟ್ಟುಕೊಂಡು ಯಾವುದೇ ವ್ಯಕ್ತಿ ನೊಂದಂಥ ಅನ್ಯಾಯಕ್ಕೊಳಗಾದಂಥ ಯಾವ ವ್ಯಕ್ತಿ ಯಾವುದೇ ಏನೇ ಮಾಡಬೇಕಾದ್ರೂ ನೇರವಾಗಿ ಹೋಗಿ ಸಂಬಂಧಪಟ್ಟ ಅಧಿಕಾರಿಯ ಮುಂದೆ ತಾವು ಯಾವುದೇ ಹಿಂಜರಿಕೆ ಇಲ್ಲದೆ ಮುಕ್ತವಾಗಿ ತಾವು ನೇರವಾಗಿ FIRನ ದಾಖಲಿಸುವ ಅಧಿಕಾರ ಯಾವುದೇ ಎಲ್ಲ ಪ್ರತಿಯೊಬ್ಬ ಪ್ರಜೆಗಳು ಹೊಂದಿರುತ್ತಾರೆ. ಮತ್ತು FIR ದಾಖಲಿಸಿದ ನಂತರ ನೊಂದ ವ್ಯಕ್ತಿಗಳು ಯಾವುದೇ ಮಾಹಿತಿ ಇಲ್ಲ ಅಂದರೂ ತಾವು ನೇರವಾಗಿ ಯಾವುದೇ ಮುಜುಗರ, ಯಾವುದೇ ಭಯ ಒಳಗಾಗದೆ ತನಿಖಾಧಿಕಾರಿ ಹತ್ರ ತಾವು ತನಿಖೆಯನ್ನು ಮಾಡ್ತಿದ್ರೆ ಇಲ್ಲವೋ ಅಂತ ಕೇಳುವ ಸಾಮರ್ಥ್ಯ ಮತ್ತು ಹಕ್ಕು ಹೊಂದಿರುತ್ತದೆ.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಪ್ರಥಮ ವರ್ತಮಾನ ವರದಿ ಕುರಿತು ಸಾಕಷ್ಟು ವಿಚಾರಗಳನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.
ತಮಗೂ ಧನ್ಯವಾದಗಳು, ನನಗೆ ಅವಕಾಶ ಮಾಡಿಕೊಟ್ಟದಕ್ಕೆ.
ಕೇಳುಗರೆ, ಇದುವರೆಗೂ ಕೇಳ್ತಾ ಇದ್ರಿ ಕಾನೂನು ಸಲಹೆ ಕಾರ್ಯಕ್ರಮದಲ್ಲಿ ಪ್ರಥಮ ವರ್ತಮಾನ ವರದಿ ಕುರಿತು ಮಾತನಾಡಲು ಇಂದು ನಮ್ಮೊಂದಿಗೆ ಇದ್ದವರು Saragur ತಾಲೂಕಿನ ಹಲಸೂರು ಗ್ರಾಮದ ವಕೀಲರಾದ ಶ್ರೀಯುತ ನೂರಾಳನಾಯಕರು. ಇದು ಇವತ್ತಿನ ಕಾನೂನು ಸಲಹೆ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾಯ್ದೆಯ ಕುರಿತು ಕಾನೂನು ಸಲಹೆ ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani Radio 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಕೇವಲ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ತಿಳಿಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ ಪ್ರತಿ ಶುಕ್ರವಾರ ಬೆಳಗ್ಗೆ 10:20ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಶನಿವಾರ ಮಧ್ಯಾಹ್ನ 3:40ಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.